A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಪ್ರಧಾನಮಂತ್ರಿ ಮತ್ತು ನಮ್ಮ ಹೋಮ್ ಮಿನಿಸ್ಟರ್ ಅಭಿನಂದನೆ ಹೇಳ್ತೀನಿ. ಅದರ ಜೊತೆ ನನ್ನ ಪಕ್ಷದ ಅಧ್ಯಕ್ಷ ನಡ್ಡಾ ಸಾಹೇಬ್ರಿಗೂ ಕೂಡ ನಾನು ಅಭಿನಂದನೆ ಹೇಳ್ತೀನಿ. ನಡ್ಡಾ ಸಾಹೇಬರು ಕ್ಕಿಂತಲೂ ಮುಂಚೆನೂ ನನಗೆ ಸುದ್ದಿ ಸಮಾಚಾರ ಪ್ರಧಾನಮಂತ್ರಿಗಳದ್ದಿತ್ತು. ಅದು ಯಾರು ಬೇಕಾದವ್ರು ಏನು ಹೇಳಿ, ಜಿಗಜಿಣಗಿಯವರೇ ನಿಮಗೆ ಟಿಕೆಟ್ ಆಗಿ ನಮ್ಮ ಆಫೀಸ್ನಿಂದ ಅಂತಕ್ಕಂಥದ್ದು ನನಗೆ ಮುಂಚೆನೇ ಗೊತ್ತಿತ್ತು. ಅದನ್ನು ಹೇಳಕ್ಕೆ ಹೋಗಲಿಲ್ಲ, ಯಾಕಂದ್ರೆ ಅದು ಅಪಾಸ್ಯ ಆಗ್ತದೆ. ಅದು ಅವಾಗೇ ನನಗೆ ಗೊತ್ತಿತ್ತು ಈ ಟಿಕೆಟ್ ನನಗೇ ಸಿಗ್ತದ ಅಂತ ಹೇಳಿ. ಪುನಃ ಇವರು ನಂದೆಲ್ಲ ಪ್ರಾಬ್ಲಮ್, ಹೆಲ್ತ್ ಸ್ವಲ್ಪ ಪ್ರಾಬ್ಲಮ್ ಆದಾಗ ಎಲ್ಲ ಮಾಡಿದಾಗ ಭಾಳ ಕೆಟ್ಟ ಪರಿಸ್ಥಿತಿ ನಿರ್ಮಾಣ ಮಾಡೋದು. ಕಡೆಗೆ ಏನು ಹೇಳಿದ್ರು ಅಂದ್ರೆ, ಅವನಿಗೆ ಬ್ರೈನ್ ಹ್ಯಾಮರೇಜ್ ಆಗ್ಯದ, ಮಾತಾಡ್ಲಕ್ಕೆ ಬರುವುದಿಲ್ಲ, ಅದಕ್ಕೆ ಅವನಿಗೆ ಹೆಂಗೆ ಟಿಕೆಟ್ ಕೊಡ್ತೀರಿ ನೀವು ಅಂತ ಹೇಳಿ ಪ್ರಶ್ನೆ ಮಾಡಿದಾಗ ಪ್ರಧಾನಮಂತ್ರಿಗಳು ಸ್ವತಃ ತಮ್ಮ ಆಫೀಸ್ನಿಂದಲೇ ನಾನು ಯಾವ್ಯಾವ ದವಾಖಾನೆಯಲ್ಲಿ ನಾನು ಅಡ್ಮಿಟ್ ಆಗಿದ್ದ ಎಲ್ಲನೂ ರಿಪೋರ್ಟ್ ತರಿಸ್ಕೊಂಡು, ಲಾಸ್ಟ್ ಕೆ ಎಲ್ ರಿಪೋರ್ಟ್ ತರಿಸ್ಕೊಂಡ್ರು. ತರಿಸ್ಕೊಂಡ ಮೇಲೆ ಅಷ್ಟಕ್ಕೆ ಬಿಡಲಿಲ್ಲ. ಅವಾಗೆಲ್ಲ ಅಲ್ಲಿದ್ದವರು ಸಜೆಸ್ಟ್ ಮಾಡಿದ್ರು, ಎಲ್ಲ ಕ್ಲಿಯರ್ ಅದ, ಏನೂ ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು ಕೂಡ ಮತ್ತೆ ಬಿಡಲಿಲ್ಲ. ಅಲ್ಲಿ ನನಗೆ ಯಾರು ಆಪ್ರೇಟ್ ಮಾಡಿದ್ರಲ್ಲ ಈ ಬ್ಲಡ್ ಕ್ಲಾಟ್ ಅದು ತೆಗಿಲಕ್ಕ, ಅವರಿಗೆ ಫೋನ್ ಮಾಡಿ ಮಾತಾಡಿದ್ರು ಪ್ರಧಾನಮಂತ್ರಿ ಆಫೀಸಿಂದ. ಇಲ್ಲ ರಮೇಶ್ ಜಿಗಜಿಣಗಿ ಸ್ಥಿತಿ ಏನದ ನೋಡ್ರಿ, ಪಾಪ ಅವನು ಅವನದು ಸ್ಥಿತಿ ಭಾಳ ಚಲೋ ಅದ, ಅಂಥದ್ದು ಏನಾಗಿಲ್ಲ, ಸಣ್ಣದೊಂದು ಕ್ಲಾಟ್ ಆಗಿತ್ತು, ನಾನೇ ಆಪರೇಷನ್ ಮಾಡ್ತಾ ಇದ್ದೀನಿ, ಆದ್ರೆ ಅವನ ಟಿಕೆಟ್ ಸಿಗಬಾರ್ದು ಅಂತೇಳಿ ಕೆಲವೊಬ್ರು ಭಾಳ ಪ್ರಯತ್ನ ಮಾಡ್ಲಕತ್ತಾರೆ, ಅದು ನಿಮಗೆ ಬಿಟ್ಟದ್ದು ಅಂತೇಳಿ ಪ್ರಧಾನಮಂತ್ರಿಗಳಿಗೆ ಹೇಳಿದ ಮೇಲೆ ಮೊದಲೇ ಅವ್ರು ನನಗೆ ಕೊಡಬೇಕು ಅಂತ ಡಿಸೈಡ್ ಮಾಡಿದ್ರು. ಅವಾಗ ಫರ್ಮ್ ಆಗಿ ನನಗೆ ಕೊಟ್ರಪ್ಪ. ಅವಾಗ ನಡ್ಡರವ್ರು ಬಂದಾಗೂ ನನಗೆ ಹೇಳಿದ್ರು, Ramesh ji you don't worry, yours is very good position, you are very strong man, don't worry for that, you need not worry, you are very safe ಅಂತ ಹೇಳುವಾದ್ರ ಅವತ್ತು ಆ್ಯಕ್ಚುಲಿ ಬೆಳಗಾವಿ ಹಾಸ್ಪಿಟಲ್. ಹಾಂ, ಇಲ್ಲ ಮತ್ತು ಇದೆಲ್ಲ ಒಳ್ಳೇದಲ್ಲೇನ್ರಿ. ಆಮೇಲೆ ಇವ್ರು ಎಷ್ಟು ಕಾಲು ಕಿಸ್ತು ಯಾರ್ಯಾರು ಏನು ಮಾಡಿದ್ರು ಏನು ಮಾಡ್ಕೊಂಡ್ರಪ್ಪ, ಏನು ಮಾಡ್ಕೊಂಡ್ರು? ಇದು ನೋಡ್ರಿ, ಮನುಷ್ಯನ ಹಣೆ ಬರ ದೇವ್ರು ಬರೆದು ಕಳಿಸಿರ್ತಾನೆ. ಆ ಹಣೆ ಬರ ಬರಸ ಒಳಕಸ್ಲಕ್ಕ ಅವ್ರ ತಾಯಿ ತಂದೆ ಕಡೆಯಿಂದ ಕೂಡ ಸದ್ಯ ಸ ಆಗೋದಿಲ್ಲ. ದೇವ್ರು ನನ್ನ ಹಣೆ ಬರದಾಗ ಬರ್ದ. ಈಗ ಪ್ರಧಾನಮಂತ್ರಿ ಒಬ್ಬ ಒಬ್ಬ ರೈಲ್ವೆ ಸ್ಟೇಷನ್ ಮೇಲೆ ಚಹಾ ಮಾಡೋಂಥ ವ್ಯಕ್ತಿಗಳಿಗೆ ದೇಶದ ಪ್ರಧಾನಮಂತ್ರಿ ಆಗಬೇಕು ಅಂತ ಬರೆದಿದ್ದ. ಅವನ್ನೆಲ್ಲ ಮುಗಿಸ್ಬೇಕಂತ ರಗಡ ಮಂದಿ ಪ್ರಯತ್ನ ಮಾಡಿದ್ರು. ಆದ್ರೆ ಆಯ್ತಾ, ದೇಶದ ಪ್ರಧಾನಮಂತ್ರಿ ಆದ ಮೂರನೇ ಸಲನೂ ಆಗ್ತಾನೆ. ದೇಶದ ಯಾವ ಶಕ್ತಿನೂ ಕೂಡ, ಜಗತ್ತಿನ ಯಾವ ಶಕ್ತಿನೂ ಕೂಡ ಅವ್ರು ನಿಲ್ಲಿಸ್ಲಿಕ್ಕೆ ಸಾಧ್ಯ ಇಲ್ಲ. ನನ್ನ ಜೀವನದಲ್ಲಿ ಒಂದು ಆಸೆ ಇತ್ತು, ಕಡೆ ಹೋ ನಂದು ಇಲೆಕ್ಷನ್ ಅಪ್ಪ, ನರೇಂದ್ರ ಮೋದಿ ಅವ್ರಿಗೆ ಇದೊಂದು ಸಲ ನಾವು ಓಟ್ ಹಾಕಿ ನಾನು ಸಾಯ್ಬೇಕು, ಅವರು ಬದುಕೊಳ್ಳಿ ಅನ್ನೋ ನನ್ನ ಆಸೆ ಇತ್ತು. ದೇವರು ನನ್ನ ಆಸೆ ಖಂಡಿತ ನೆರವೇರಿಸ್ತಾನೆ. ನಾನು ಮತ್ತೆ ಓಟ್ ಹಾಕ್ಲಕ್ಕೆ ಮೋದಿಯವರಿಗೆ ನಾನು ಡೆಲ್ಲಿಗೆ ಹೋಗೇ ಹೋಗ್ತೀನಿ. ಈ ಕ್ಷೇತ್ರದಲ್ಲಿ ಜನ ನನಗೆ ಗೆಲ್ಸೇ ಗೆಲ್ಸಾರ ಅಂತಕ್ಕಂಥದ್ದು ನನಗೆ ಸಂಪೂರ್ಣ ವಿಶ್ವಾಸ ಇದೆ. ನನ್ನ ಕಾಮೆಂಟ್.
ಆದ್ರೆ ಕೊನೆ ಅದ ನಾ ಹೇಳ್ತೀನಿ, ಆದ್ರೆ ನಾನು ಬಿಡುದಿಲ್ಲ. ನೋಡಿ, ಇನ್ನ ನೋಡ್ಕೋತ ನಡ್ರಿ, ಇನ್ನ ನೋಡ್ಕೋತ ನಡ್ರಿ, ನಾನು ಬಿಡುದಿಲ್ಲ.
ಹಿಂಗ್ರಿ
ಅದು ನಾ ಹೇಳ್ತೇನೆ ಆಮೇಲೆ, ಈಗ ಬೇಡ.
ಸರ್, ಈ ಚುನಾವಣೆ ಹೆಂಗೆ ಸರ್?
ನೋಡ್ರಿ, ನನ್ನ ಕ್ಲಿಯರ್ ಸಂದೇಶದ ನನ್ನ ಜನರಿಗೆ. ಅವ್ರು ಹೆಂಗೆ ಕೊಡ್ತಾರೋ ಗೊತ್ತಿಲ್ಲ ಕಾಂಗ್ರೆಸ್ನವರು. ಏನಪ್ಪ, ಒಬ್ಬರು ಹೊಲೆದವ್ರು ಕೊಟ್ಟಾರ, ಒಬ್ಬರು ಮಾದರಿ ಕೊಟ್ಟಾರ, ಲೆಫ್ಟ್ ರೈಟ್ನವ್ರಿಗೆ ಟಿಕೆಟ್ ಕೊಟ್ಟಾರ. ಯಾವ ಕಾರಣಕ್ಕೂ ಇವೆರಡೂ ಲೆಫ್ಟು ಮತ್ತು ರೈಟ್ ಜನಾಂಗದವರು ಸಂಘರ್ಷಕ್ಕೆ ಇಳಿಬಾರ್ದು ಅಂತಕ್ಕಂಥ ಒಂದು ನನ್ನ ಸಂದೇಶ ನನ್ನ ಜನರಿಗೆ ಕೊಡ್ಲಕ್ಕೆ ಪ್ರಯತ್ನ ಮಾಡ್ಲಕತ್ತೀನಿ ನಾನು. ಯಾವ ಯಾರು ನಮ್ಮ ಹುಡುಗರು ಬರ್ತಾವ, ಸಂಘರ್ಷಕ್ಕೆ ಇಳಿಬೇಡ್ರಪ್ಪ, ಅವ್ರದ್ದು ಅವ್ರು ಮಾಡಲಿ, ನಿಮ್ಮ ಮಾ ಅಭಿಮಾನ ಇದ್ದವ್ರಿಗೆ ನೀವು ಮಾಡ್ರಿ, ಇಲ್ಲ ಅವ್ರಿಗೆ ಅಭಿಮಾನ ಇತ್ತಂದ್ರೆ ಅವ್ರಿಗೆ ಮಾಡ್ರಿ, ನಮ್ದೇನು ತಕರಾರಿಲ್ಲ. ಅದು ಸಂಘರ್ಷಕ್ಕೆ ಮಾತ್ರ ಇಳಿಬಾರ್ದು ನೀವು ಅಂತಕ್ಕಂಥ ಒಂದು ಸಂದೇಶ ಮಾತ್ರ ನಾನಂತೂ ಕೊಟ್ಟಿನಪ್ಪ. ಇನ್ನು ಅವ್ರು ಏನು ಮಾಡ್ತಾರೆ ಅವ್ರಿಗೆ ಬಿಟ್ಟು.
ಸರ್, ಇಡೀ ಜಿಲ್ಲೆಯನ್ನು ನೋಡಿದ್ರೆ ಎಂಟು ಕ್ಷೇತ್ರಗಳಲ್ಲಿ, ಅಂದ್ರೆ ಎಂಟು ವಿಧಾನಸಭಾ ಕ್ಷೇತ್ರದಲ್ಲಿ ಆರು ಜನ ಕಾಂಗ್ರೆಸ್ನವರು ಶಾಸಕರು, ಇಬ್ಬರು ಸಚಿವರಿದ್ದಾರೆ ಈ ಜಿಲ್ಲೆಯಲ್ಲಿ.
ಹೌದು, ಅದ ಆಯಿತು, ಈಗ ಅದ.
ಒಬ್ಬ ಹತ್ತಿರದ ನಿಮ್ಮದೇ ಜಿಲ್ಲೆ ಹತ್ತಿರದ ಇನ್ನೊಬ್ಬರು ಶಾಸಕರು ಬಂದು ಇಲ್ಲಿ ಪ್ರಚಾರ ಮಾಡ್ತಾರಂತೆ ಕಾಂಗ್ರೆಸ್.
ಆಮೇಲೆ ಇದು ಒಂದೇ ಸಲ ಅಲ್ಲ, ಹಿಂದೂ ಸಲ ಏನಿತ್ತು, ಭೂಸನೂರು ರಮೇಶ್ ಒಬ್ಬನೇ ಎಂ ಎಮ್ ಎಲ್ ಎ ಇದ್ದ. ಅವಾಗ ಏಳು ಜನ ಕಾಂಗ್ರೆಸ್ನವರು ಇದ್ದರು. ಅವಾಗ ಏನಾಯ್ತು ರಿಸಲ್ಟ ಎಷ್ಟು ಬತ್ತು? ತೊಂಬತ್ತಾರು ಸಾವಿರಲ್ಲಿ ಗೆದ್ದಿಲ್ಲ, ಅರವತ್ತೆಂಟು ಅರವತ್ತೆಂಟು ಎಪ್ಪತ್ತು ಸಾವಿರಲ್ಲಿ ಅವತ್ತು ಗೆದ್ದ. ಮತ್ತು ಈಗ ಆಯಿತು, ಜನ ಅಷ್ಟು ಮಳ್ಳಿಲ್ರಿ, ಅದರಾಗ ಭಯಂಕರ ಪ್ರಜ್ಞಾವಂತರು ನಮ್ಮ ಕರ್ನಾಟಕದಲ್ಲಿ. ಆಯಿತು, ಕಾಂಗ್ರೆಸ್ ಸರ್ಕಾರ, ಅವರು ಕಾಂಗ್ರೆಸ್ ಸರ್ಕಾರ ಬರ್ತದ ಅಂತ ಹೇಳಿ ಕಾಂಗ್ರೆಸ್ ಸರ್ಕಾರ ಓಟ್ ಹಾಕಿದ್ರೆ ಈಗ ಕಾಂಗ್ರೆಸ್ ಅಲ್ಲಿ ಬರೋ ಪ್ರಶ್ನೆ ಇಲ್ಲಲ್ಲ, ಎಲ್ಲರೂ ಕೈ ಕಟ್ಕೊಂಡು ಕೂತಾರ. ಮೋದಿಯವರೇ ಈ ದೇಶದ ಪ್ರಧಾನಮಂತ್ರಿಗಳು, ಮೋದಿಯವ್ರದ್ದು ಪ್ರತಿಯೊಬ್ಬ ನರ್ನಾಡಿಗಳಲ್ಲಿ ಹೆಸರು ಬರ್ದದ. ಯಾವ ಕಾರಣಕ್ಕೂ ಮೋದಿನವರು ಯಾರೂ ತಪ್ಪಿಸ್ಲಿಕ್ಕಾಗೋದಿಲ್ಲ.
ಈ ಕಾಂಗ್ರೆಸ್ ಸಚಿವರುಗಳಿಗೂ ಕೂಡ ಟಾಸ್ಕ್ ಕೊಟ್ಟಿದ್ದಾರಂತೆ, ಇಲ್ಲ ನೀವು ಗೆಲ್ಲಿಸ್ಕೊಂಡೇ ಬರಬೇಕು
ನೋಡ್ರಿ, ಅವ್ರಿಗೆ ಅವ್ರು ಕೊಡ್ತಾರ, ಅವ್ರ ಕೈಲಿ ಅದಷ್ಟು ಪ್ರಯತ್ನ ಮಾಡ್ತಾರೆ. ಓಟ್ ಹಾಕಿಲ್ಲ ಅಂದ್ರೆ ಅವ್ರೇನು ಮಾಡ್ತಾರೆ? ಅಲ್ಲಿ ನೋಡ್ಲಕ್ಕೆ ಹೋಗ್ತಾರೆ ಡಬ್ಬ್ಯಾಗ, ಹಾಂ ನೋಡ್ಲಕ್ಕೆ ಹೋಗ್ಲಾಗ ಆಯ್ತು, ಮಂತ್ರಿ ಆಗಿರ್ತಾನೆ, ತಿರುಗಾಡ್ತಾನೆ, ನಾಲ್ಕು ರೂಪಾಯಿ ಖರ್ಚು ಮಾಡ್ತಾನೆ, ಓಟ್ ಹಾಕ್ರಪ್ಪ ಅಂತ ವಿನಂತಿ ಮಾಡ್ತಾನೆ, ಅಷ್ಟೇ ಕೆಲಸ ತಾನೆ. ಏನು ಹೋಗಿ ಅವ ಗುದ್ದತಾನ ಮಂತ್ರಿ ಅಲ್ಲಿ ಕೂತ್ಕೊಂಡು ಗುದ್ದಂಗಿಲ್ಲ. ಓಟ್ ಹಾಕೋ ಪ್ರಾ ಮನುಷ್ಯನಿಗೆ ಸ್ವತಂತ್ರ ಇರ್ತದೆ ಓಟ್ ಹಾಕ್ಲಕ್ಕ, ಅವ ಯಾರಿಗೆ ಹಾಕ್ತಾನ ಅದು ಯಾರಿಗೆ ಗೊತ್ತ ಗೊತ್ತಾಗ್ತದೇನ್ರಿ? ಆಗೋದಿಲ್ಲ, ಹಂಗೆ ಏನೇನು ಆಗೋದಿಲ್ಲ ಖಂಡಿತ. ಅವ್ರು ಇನ್ನ ಹೊಸೂರು ಬೇಕಾದ್ರೆ ಕಾಂಗ್ರೆಸ್ ಆಲೆ ಆದ್ರೂ ಗೆದ್ದಿದ್ದಿಲ್ಲ ಖಂಡಿತ.
ಸರ್, ಈ ಸರ್ತಿ ಜೆ
ಮತ್ತೆ ಕೊಟ್ಟೆ ಕೊಡ್ಲೇಬೇಕಲ್ರಿ, ಕೊಡ್ಲಾರ್ದೆ
ಸರ್. ಯಾಕಂದ್ರೆ ಸರ್ ಅವರು ಸಹ ನಮಗೆ ಟಿಕೆಟ್ ಕೊಡಬೇಕು ಹಿಂಗಂತೆಲ್ಲ ಆಗ್ರಹ ಇಡ್ತಾ ಇದ್ದಾರೆ
ಕೊಡಬೇಕು.
ನೋಡ್ರಿ. ಕುಟ್ರೆ ಟಿಕೆಟ್ ಕೊಟ್ಟಿದ್ರು ಹೋದ ಸಲ ಗೆದ್ರ ಎರಡು ಕೋ ಎರಡು ಲಕ್ಷ ಅರವತ್ತೆಂಟು ಸೋ ಹೋಟ್ಲೆ ಸೋತ್ರಪ್ಪ.
ಸರ್, ಮಾತಾಡಿದ್ರು ಸರ್.
ಹೋದ್ ಸೋತಿಲ್ಲ, ಇಲ್ಲಿ ಸೋಲ್ತಿದ್ದೇವ ಅನ್ನೋದು ಗೊತ್ತದ, ಹೆಂಗೆ ಕೊಡ್ತಾರ್ರಿ ಅವ್ರಿಗೆ? ಮೂರು ಟಿಕೆಟ್ ಕೊಡ್ತೇವೆ ಅಂತ ಹೇಳಿದ್ರು, ಮೂರು ಒಪ್ಕೊಂಡ್ರ. ಅಲ್ಲೇ ಮಂಡ್ಯ, ಮೈಸೂರು, ಹಾಸನ ಅಲ್ಲಿ ಕುಡ್ ಕೋಲಾರ ಕೊಡ್ತಾರ, ಅಲ್ಲಿ ಬಿಟ್ಟಾರ. ಇಲ್ಲಿ ನೀವೆಲ್ಲರೂ ಕೂಡಿ ಬಿ ಜೆ ಪಿ ಅವರು ಯಾವ ಅಭ್ಯರ್ಥಿ ಕೊಡ್ತಾರಪ್ಪ ಅವ್ರಿಗೆ ನೀವು ಸಪೋರ್ಟ್ ಮಾಡ್ರಿ ಅಂತ ಇನ್ಸ್ಟ್ರಕ್ಷನ್ ಕೊಟ್ಟು ಕಳಿಸ್ಯಾರ. ನಿನ್ನೆ ನನಗೆ ಬಂದು ಭೇಟಿಯಾಗ್ಯಾರ ಎಲ್ಲರೂ ಬಂದು, ನಾವೆಲ್ಲ ಅಣ್ಣ ಅವು ಮೊದಲಿಡುದು ನನ್ನ ಪರವಾಗಿ ಅದಾವ, ಈಗಲ್ಲ. ಈಗ ಅವ್ರು ಹೇಳೋದೇ ಇನ್ನಿಟ್ಟು ಖುಷಿ ಆಯ್ತು, ಒಟ್ಟು ಅವು ಇಲ್ಲೇ ಇರ್ತಾವ ನಾನು ಕೂಡ.
ಸರ್, ಈಗ ಒಟ್ಟ ಮೆಂಟಲಿ ಫಿಸಿಕಲಿ ಇಲೆಕ್ಷನ್ ಫಿಟ್ ಆಗಿದ್ದೀರಿ.
ಭಾಳ ದಿವಸ ಆಯ್ತು ಮೊದಲಿಡ್ದು ಬಿಟ್ಟದಿ ಸುಮ್ಮನೆ ನನ್ನ ಹೆಸರು ಕೆಡಿಸ್ಯಾರ.
Yes sir.
ಹಾಂ ಸರಿ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.